ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ನಾನು ಆರಾಮದಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇವತ್ತು ಕೂಡ ನಾನು ಬೆಳಿಗ್ಗೆನೇ ವ್ಲಾಗನ್ನು ಚಾಲೂ ಮಾಡೀನಿ. ಇವಾಗ ನೋಡ್ರಿ, ಸಂಜೆನಾಗಿನ ಬಾಂಡೆ ಎಲ್ಲ ತಿಕ್ಕಿದ್ದಾಯಿತು. ನಿನ್ನೆ ರಾತ್ರಿ ನಾ ತಿಕ್ಕಿದ್ದೀನಿ ಫ್ರೆಂಡ್ಸ, ಆದರೂ ಕೂಡ ಊಟ ಆದ್ಮ್ಯಾಗ ಮತ್ತೊಂದು ಸ್ವಲ್ಪ ಬಾಂಡೆ ಉಳಿದಿದ್ದು ಆ ಕುರ್ತಿಕ್ಲಾರೆ ಹಾಗೆ ಇಟ್ಟಿದ್ದೆ. ಇವಾಗ ಎಲ್ಲ ತಿಕ್ಬಿಟ್ಟು ಗ್ಯಾಸ್ ಕಟ್ಟಿನೆಲ್ಲ ಒರೆಸಿದೆ. ಅದೇ ರೀತಿ ನೋಡ್ರಿ, ಇವಾಗ ಕೆನಿನ ಸ್ಟೋರ್ ಮಾಡಿಟ್ಟಿದ್ನೆಲ್ಲ ಫ್ರೆಂಡ್ಸ, ಅದನ್ನು ಒಳಗೆ ಫ್ರಿಜ್ ಒಳಗೆ ಎತ್ತಿಟ್ಟೆ. ಅದೇ ರೀತಿ ಇವತ್ತು ಬೆಳಿಗ್ಗೆ ನಾನು ಮೊಸರು ಮಾಡ್ಲಕ್ಕಂತ ಮಾರ್ಲಕ್ಕಂತ ಹೇಳಿ ಬಾಡಿನ ಕಟ್ಟಿಗೆ ಹೋಗಿದ್ನಿ ಫ್ರೆಂಡ್ಸ್. ಅಷ್ಟೊಂದು ಮೊಸರು ಮಾರಾಟ ಆಗಲಿಲ್ಲ. ಅಲ್ಲಿ ಭಾಳಷ್ಟು ಜನ ಬಂದಿರ್ತಾರೆ ಮೊಸರು ಮಾರಕ್ಕಂತ ಹೇಳಿ, ಹಂಗಾಗಿ ಒಂದು ಸ್ವಲ್ಪ ಮಾರಿದೆ, ಉಳ್ದದ್ದನ್ನು ಮನೆಗೆ ತೊಗೊಂಬಂದು ನೋಡ್ರಿ ಎಷ್ಟೊತ್ತನ ಕುಂದ್ರದು ಅಂತ ಹೇಳಿ. ಹಂಗೆ ನೋಡ್ರಿ, ಇವಾಗ ಹಾಲನ್ನು ಕಾಸಿನಿ, ಅವು ತಣ್ಣಗಾಗ್ಲಿ ಅಂತ ಹೇಳಿ ಹಂಗೆ ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟೀನಿ. ಈ ಸಂಜೆನಾಗಿನ ಹಾಲು ಮತ್ತು ಬೆಳಿಗ್ಗೆ ಹಾಲು ಫ್ರೆಂಡ್ಸ್ ಇವೆರಡು. ಅದಕ್ಕಂತೇಳಿ ಜಾಸ್ತಿ ಹಾಲು ಅದಾವ ಅಂತೇಳಿ ಹೆಪ್ಪಾಕಿದ್ದೆ, ಆದ್ರೆ ಜಾಸ್ತಿ ಮಾರಾಟ ಆಗಲಿಲ್ಲ ಅಂಥೇಳಿ ಹೊಳ್ಳಿ ಮನೆಗೆ ತೊಗೊಂಬಂದು ನೋಡ್ರಿ. ಮೊಸರು ಅದಲ್ಲ ಫ್ರೆಂಡ್ಸ್, ಆ ಮೊಸರನ್ನೇ ಒಗ್ಗರಣೆ ಹಾಕ್ತೀನಿ ಮಧ್ಯಾಹ್ನಕ್ಕೆ. ಇವಾಗ ನೋಡ್ರಿ ಟೈಮ ಒಂಬತ್ತು ಗಂಟೆ ಆಗ್ಲಾಕ ಬಂದದ. ಎಷ್ಟು ಬಿಸಿಲು ಐತೆ ನೋಡ್ರಿ, ಎಳೆ ಬಿಸಿಲು, ಮುಂಜಾನೆ ಎಳೆ ಬಿಸಿಲು ಅಂತ ಹೇಳ್ಬೋದು. ಹೊರಗೆ ಹೋದ್ರೆ ಬಿಸಿಲು ಅಷ್ಟೊಂದು ತಲೆಗೆ ತಲೆಗೆ ಚುರುಗುಡ್ತದ. ಜ ನಮ್ದೆಲ್ಲರದು ಜಳಕ ಕೂಡ ಆಯ್ತು ನೋಡ್ರಿ. ಇವಾಗ ಬಟ್ಟೆ ತೊಳೆದು ಹಾಕಬೇಕು, ಎಲ್ಲ ನಾಷ್ಟ ಅದೆಲ್ಲ ಆದ್ಮ್ಯಾಗ ಆಮೇಲೆ ತೊಳೆದು ಹಾಕಿದ್ರೆ ಅಂತ ಹೇಳಿ ಹಾಗೆ ಬಿಟ್ಟು ನೋಡ್ರಿ. ನಿನ್ನೆ ಸಂತೆಗೆ ಹೋಗಿದ್ನೆಲ್ಲ ಫ್ರೆಂಡ್ಸ, ಅಲ್ಲಿ ಬಟಾಟೆ ತೊಗೊಂಬಂದಿನಿ, ಸಸ್ತಾ ಇದ್ದು ಅಂತ ಹೇಳಿ ಒಂದು ಕೆ ಜಿ ತೊಗೊಂಬಂದು ನೋಡ್ರಿ ಇವಕ್ಕೂರ್ನ. ನಾಳೆ ಇನ್ನೊಂದು ಎರಡು ದಿನ ಬಿಟ್ಟು ಆಲೂ ಪರೋಟಾರ ಏನಾರು ಮಾಡಿದ್ರೆ ಅಂತ ಹೇಳಿ ಇಲ್ಲಿ ಹೊರಗಡೆ ಇಟ್ಟು ನೋಡ್ರಿ. ಹಾಗೆ ನೋಡ್ರಿ ಬಾಳೆಹಣ್ಣು, ಇವು ನಮ್ಮ ತೋಟದಾಗ ಬೆಳೆದ ಬಾಳೆ ಬಾಳೆಹಣ್ಣು ನೋಡ್ರಿ. ಇವು ಸ್ವಲ್ಪ ಬಿರುಸದಾವು, ಹಣ್ಣಾಗಲಿ ಅಂಥೇಳಿ ಇಲ್ಲಿ ಹೊರಗಡೆ ಬುಟ್ಟ್ಯಾಗ ತೆಗೆದಿಟ್ಟಿನಿ. ಇದ್ರ ಮ್ಯಾಗ ಒಂದು ಬಟ್ಟೆ ಏನಾದರೂ ಮುಚ್ಚಿದ್ನಿ ಅಂತಂದ್ರೆ ಜಲ್ದಿನೇ ಹಣ್ಣಾಕಾವ ನೋಡ್ರಿ ಇವು. ಹಾಗೆ ನೋಡ್ರಿ, ಇಲ್ಲಿ ನಾನು ಮೊನ್ನೆ ಮುದ್ದೇಬಿಹಾಳ ಜಾತ್ರೆಗೆ ಹೋಗಿದ್ನಿ ಅಂದ್ರೆ ನಮ್ಮೂರ ಜಾತ್ರೆ ಮುದ್ದೇಬಿಹಾಳ ಜಾತ್ರೆಗೆ ಹೋಗಿದ್ನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಅಲ್ಲಿ ಈ ಬ್ಯಾಗ್ ನನಗೆ ಭಾಳ ಇಷ್ಟ ಆಯ್ತು ನೋಡ್ರಿ. ನೋಡೋಕೆ ಕಲರ್ನು ಚಂದ ಐತಿ ಮತ್ತು ರೇಟ್ನು ಕೂಡ ಸ್ವಸ್ತ ಅನ್ನಿಸ್ತು ನೋಡ್ರಿ. ಹಾಗಾಗಿ ಈ ಬ್ಯಾಗನ್ನು ಕೊಂಡ್ಕೊಂಡು ನೋಡ್ರಿ. ನೋಡೋಕೆ ಎಷ್ಟು ಕ್ಯೂಟ್ ಅನ್ನಿಸ್ತದ ನೋಡ್ರಿ, ನೀವೇ ನೋಡ್ತಿರ್ಬೋದು. ಈ ಕಲರ್ನು ಕೂಡ ನನಗೆ ಭಾಳ ಇಷ್ಟ ಆಯ್ತು ನೋಡ್ರಿ, ಅದಕ್ಕೆ ಈ ಬ್ಯಾಗನ್ನು ತೊಗೊಂಡೀನಿ. ನಮ್ಮ ತಂಗಿ ಒಂದು ತೊಗೊಂಡ್ಲು, ಮತ್ತು ನಮ್ಮವ್ರಿಗೆ ಕೂಡ ಒಂದು, ಒಟ್ಟು ಟೋಟಲ್ ಆಗಿ ಮೂ ಇಂಥವೇ ಮೂರು ಬ್ಯಾಗ ತೊಗೊಂಡೆ ನೋಡ್ರಿ ಜಾತ್ರೆಯಾಗ ಅಂತ ಹೇಳಿ. ನನಗಂತ ಹೇಳಿ ತೊಗೊಂಡಿದ್ದು ಇದೊಂದು ಬ್ಯಾಗ ಮತ್ತು ಚಪ್ಪಲ ಒಂದು ಸ್ವಲ್ಪ ಹರಿಲಕ್ಕೆ ಬಂದಿದ್ದು ಫ್ರೆಂಡ್ಸ, ಚಪ್ಪಲ ಮತ್ತು ಈ ಬ್ಯಾಗನ್ನು ಅಷ್ಟೇ ತೊಗೊಂಡು ನೋಡ್ರಿ.
ಸೊ ಚಪ್ಪಲ್ನೂ ಕೂಡ ಸಸ್ತಾ ಅನಿಸಿದ್ದು, ಕ್ವಾಲಿಟಿ ಕೂಡ ಚಲೋ ಇದ್ದು, ಹಾಗಾಗಿ ಚಪ್ಪಲ ಮತ್ತು ಈ ಬ್ಯಾಗನ್ನು ತೊಗೊಂಡು ನೋಡ್ರಿ. ಇವು ನೋಡ್ರಿ ಮಕ್ಕಳ ಬಟ್ಟೆನ ಇಲ್ಲೇ ಹ್ಯಾಂಗರ್ಕ ಹಾಕಿನಿ. ಇವು ಹೊಸ ಬಟ್ಟೆನ ಇದು ಕೋಟು ಮತ್ತು ಅವೆಲ್ಲ ಅದಾವಲ್ಲ ಫ್ರೆಂಡ್ಸ, ಇವು ಟ್ರೆಜ್ರಿ ಒಳಗೆ ಜಾಗ ಹಿಡಿಸ್ತಿಲ್ಲ, ಹಂಗಾಗಿ ಇಲ್ಲೇ ಹೊರಗಡೆನೆ ಕವರಲ್ಲಿ ಈ ರೀತಿ ಎತ್ತಿಟ್ಟು ನೋಡ್ರಿ. ಅವು ಪೂರ್ತಿ ಸೇಫ್ಟಿ ಆಗ್ಯದಾವ ಫ್ರೆಂಡ್ಸ್, ಯಾವುದೇ ರೀತಿ ಧೂಳದೇನೋ ಆಗೋದಿಲ್ಲ. ಒಳಗಡೆನೇ ಇಡಬೇಕಾಗಿತ್ತು, ಜಾಗ ಇಲ್ಲಾರಕ್ಕಾಗಿ ಇಲ್ಲೇ ಹೊರಗಡೆ ಇಟ್ಟು ನೋಡ್ರಿ. ಹಾಗೆ ನೋಡ್ರಿ ಎಲ್ಲ ಹಾಸಿಗೆ ಮಡ್ಚಿದ್ನ್ಯಾ ಆಗಲೇ, ರೋಹಿತಿಗೆಲ್ಲ ಮಡ್ಚಿಡಪ್ಪ ಇದನ್ನು ಮಚ್ ಮಚ್ಚರ್ದಾನಿ ತೆಗಿ ಅಂತ ಹೇಳಿದ್ನ್ಯಾ. ಎಲ್ಲ ಒಳಗಿನ ಹಾಸಿಗೆ ತೆಗೆದಿದ್ದೆ, ಆದರೆ ಅವ ತೆಗಿಲಾರೆ ಹಂಗೆ ಎದ್ದು ಬಂದ ನೋಡ್ರಿ ನನ್ನ ಹಿಂದನೇ. ಹಂಗಾಗಿ ಇವಾಗ ಮಚ್ಚರ್ದಾನಿನೆಲ್ಲ ತೆಗಿಲಾಕತ್ತಿ ನೋಡ್ರಿ. ದೇವ್ರ ಪೂಜೆ ಇವತ್ತು ನಾ ಮಾಡಿಲ್ಲ ಫ್ರೆಂಡ್ಸ, ಹಸ್ಬೆಂಡ್ ಮಾಡಿ ಹೋದರು. ಹಂಗಾಗಿ ನಂದು ಕೂಡ ಜಳಕಾಗ್ಯದ, ಆದರೂ ಕೂಡ ಇವಾಗ ಮತ್ತೆ ಅವ್ನು ತೆಗಿ ಅಂತ ಹೇಳಿದ್ನೆ, ತೆಗ್ದಿಲ್ಲ ಅಂತ ಹೇಳಿ ಮಚ್ಚರ್ದಾನಿ ಒಂದು ನಾನು ಮಡಚಿ ಮ್ಯಾಗ ಎತ್ತು ಹಾಕಿದ್ ನೋಡ್ರಿ. ಇವಾಗ ನೋಡ್ರಿ ಎಲ್ಲ ಬಾಂಡೆ ಎಲ್ಲ ತಿಕ್ಕಿಬಿಟ್ಟು ಮ್ಯಾಗ ಡಬ್ಬಿಟ್ಟಿನಿ ಸೆಲ್ಫ್ ಒಳಗೆ, ನೋಡ್ತಿರ್ಬೋದು ನೋಡೋಕೆ ಎಷ್ಟು ನೀಟ್ ಅನ್ಸಾಕತ್ತದ ಅಂತ ಹೇಳಿ. ಹಾಗೆ ನೋಡ್ರಿ ಇವಾಗ ನಾಷ್ಟ ಅದೆಲ್ಲ ಆಯಿತು. ಇವತ್ತು ನಾಷ್ಟ ಬಂದ್ಬಿಟ್ಟು ಪಡ್ ಮಾ ಮೊನ್ನೆ ದೋಸೆ ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಹಿಟ್ಟು ಉಳ್ದಿತ್ತು, ಪಡ್ ಮಾಡಂತಂದ ರೋಹಿತ. ಹಂಗಾಗಿ ಪೊಡ್ಡ ಚಟ್ನಿ ಮಾಡಿದ್ನ್ಯಾ. ಹಸ್ಬೆಂಡು ಅವರು ನಾಷ್ಟ ಏನು ತಿನ್ನಲಿಲ್ಲ ಫ್ರೆಂಡ್ಸ, ರಾಗಿ ಗಂಜಿನ ಕುಡಿದ್ಬಿಟ್ಟು ಜಳಕ ದೇವ್ರ ಪೂಜೆ ಮಾಡಿ ಹೊರ ಹೊಲಕ್ಕೆ ಹೋದ್ರು ಅವರು. ಇವಾಗ ನೋಡ್ರಿ ನಮ್ಮದು ರೋಹಿತಂದು ನಾಷ್ಟ ಆಯಿತು. ಇವಾಗ ಒಂದು ಹೋಮ್ವರ್ಕ್ ಚೆಕ್ ಮಾಡಾಕತ್ತೀನಿ. ಇವತ್ತು ಸಾಲು ಸೂಟಿ ಅದಲ್ಲ ಫ್ರೆಂಡ್ಸ, ಬಕ್ರೀದ್ ಅದಲ್ಲ ಫ್ರೆಂಡ್ಸ, ಹಂಗಾಗಿ ಬಕ್ ಬಕ್ರೀದ್ ಸಲ ಅಂದ ಸಾಲಿ ಅದೆಲ್ಲ ನಮ್ಮ ಕಡೆ ಸೂಟಿ ಕೊಟ್ಟಾರ. ಅದಕ್ಕೋಸ್ಕರವಾಗಿ ನಿನ್ನೆ ಶುಕ್ರವಾರ ದಿನ ರಾತ್ರಿನೇ ಮಾಡ್ತಿದ್ದ, ನಾಳೆ ಸಹ ನಾಳೆ ನಾಡಿದ್ದು ಸಾಲು ಸೂಟಿ ಅದಲ್ಲ ಮಮ್ಮಿ, ನಾಳೆಗೆ ಮಾಡ್ತೀನಿ ಹೋಮ್ವರ್ಕ್ ಅಂತಂದ ರೋಹಿತ. ಹಾಗಾಗಿ ಇವಾಗ ಬೆಳಿಗ್ಗೆ ನಾಷ್ಟ ಆಯ್ತಲ್ಲ, ಇವಾಗ ಹೋಮ್ವರ್ಕ್ ಮಾಡ್ಲಾಕತ್ತಾನ. ಅವ್ನ ಹೋಮ್ವರ್ಕ್ ಏನದಾವ ಅಂಥೇಳಿ ನಾನು ಚೆಕ್ ಮಾಡ್ಲಾಕತ್ತೀನಿ ನೋಡ್ರಿ. ಒಮ್ಮೆ ಒಮ್ಮೆ ಚೆಕ್ ಮಾಡಿಕೊಟ್ನಿ ಅಂತಂದ್ರೆ ಅವ ನಿಧಾನಕ್ಕೆ ಬರ್ಕೋತ ಕುಂದಿರ್ತಾನೆ. ಅವ ಜಲ್ ಅವ ಏನೇ ಕೆಲಸ ಮಾಡಿದರೂ ಕೂಡ ಸ್ವಲ್ಪ ಫಾಸ್ಟ್ ಎಂಬುದಿಲ್ಲ, ಭಾಳ ನಿಧಾನ ಅದ ನೋಡ್ರಿ. ಒಂದು ಊಟ ಮಾಡೋದ್ರಾಗೂ ಕೂಡ ಅಷ್ಟೊಂದು ನಿಧಾನ ಮಾಡ್ತಾನೆ, ಬರೆಯೋದ್ರಾಗೂ ಕೂಡ ನಿಧಾನ, ಅಷ್ಟೊಂದು ಲೇಟಾಗಿ ಮಾಡ್ತಾನೆ. ಅವನ್ನ ಏನ ಅವ ಅವ ಏನಾರು ಮಾಡ್ತಿರ್ಬೇಕಾದ್ರೆ ಜಲ್ದಿ ಮಾಡು, ಜಲ್ದಿ ಬರಿ, ಜಲ್ದಿ ತಿನ್ನು ಅಂಥೇಳಿ ನಾ ಹಿಂದೆ ಹಿಂದೆ ಒದರ್ದಾಗ ಅಷ್ಟೊಂದು ಆವಾಗ ಕೆಲಸ ಒಂದು ಸ್ವಲ್ಪ ಜಲ್ದಿ ಮಾಡ್ತಾನೆ ನೋಡ್ರಿ. ಏನೇ ಮಾಡಿದರೂ ಕೂಡ ಕೆಲಸ ಸ್ವಲ್ಪ ಲೇಟ್ ಮಾಡೇ ಮಾಡ್ತಾನಂತ ಹೇಳ್ಬೋದು. ಹಾಗಾಗಿ ಒಂದು ಹೋಮ್ವರ್ಕ್ ಎಲ್ಲ ಒಂದು ಸಲ ಚೆಕ್ ಮಾಡಿಕೊಟ್ನಿ ಅಂತಂದ್ರೆ ಮುಂದೆ ಬರ್ಕೋತ ಕುಂದಿರ್ತಾನೆ ಅಂತೇಳಿ ಇವಾಗ ಮಾ ಚೆಕ್ ಮಾಡಾಕತ್ತೀನಿ ನೋಡ್ರಿ ಅವ್ನ ಹೋಮ್ವರ್ಕ್ ಎಲ್ಲ. ಹೋಮ್ವರ್ಕ್ ಏನು ಇವಾಗ ಅಷ್ಟೊಂದು ಭಾಳ ಏನು ಹಾಕೋದಿಲ್ಲ ಫ್ರೆಂಡ್ಸ, ಯಾವ ಯಾಕಂದ್ರೆ ಈಗೀಗ ಸಾಲ ಸ್ಟಾರ್ಟ್ ಆಗ್ಯದಲ್ಲ, ಅಷ್ಟೊಂದು ಭಾಳ ಹಾಕೋದಿಲ್ಲ ನೋಡ್ರಿ. ಭಾಳ ಆದ್ರೆ ಎಲ್ಲನೂ ಎಲ್ಲ ನೋಟ್ಬುಕ್ದಾಗ ಎಲ್ಲ ಸೇರಿ ಕನ್ನಡ ಒಂದು ಮೂರು ಪೇಜ, ಇಂಗ್ಲೀಷ್ ಒಂದು ಮೂರು ಪೇಜ, ಗಣಿತ ಒಂದು ಹದಿನೈದು ಇಪ್ಪತ್ತು ಲೆಕ್ಕ ಟೋಟಲಾಗಿ ಎಷ್ಟು ಹಾಕ್ತಾರೆ. ಒಂದು ಮುಂದೆ ಸಾಲಿ ಸ್ಟಾರ್ಟ್ ಆದ್ಮ್ಯಾಗ ಕಂಡ ಕಂಡಪಟ್ಟಿ ಹೋಮ್ವರ್ಕ್ ಹಾಕಿರ್ತಾರೆ ನೋಡ್ರಿ. ಬಂದ್ಗುಳೆ ಐದು ಗಂಟೆಗೆ ಹೋಮ್ವರ್ಕ್ ಮಾಡ್ಲಕ್ಕಂತ ಕೂತ್ನು ಅಂತಂದ್ರೆ ರಾತ್ರಿ ಹತ್ತು ಗಂಟೆ ತನಕ ಹೋಮ್ವರ್ಕ್ ಮುಗಿತದೆ ನೋಡ್ರಿ. ಅಷ್ಟೊಂದು ಲೇಟಾಗಿ ಲೇಟಾಗಿ ಹೋಮ್ವರ್ಕ್ ಮುಗಿತದ. ಅವ್ನು ಲೇ ಹೋಮ್ವರ್ಕ್ ಮಾಡೋ ತನಕ ಅವ್ನ ಮುಂದೆ ನಾನು ಕುಂತ್ ಕಶಿಂದ್ರ ಹೋಮ್ವರ್ಕ್ ಮಾಡಿಸ್ಬೇಕು ನೋಡ್ರಿ.
ಇಷ್ಟೇ ಹೋಮ್ವರ್ಕ್ ಅದಾವಲ್ಲ, ಇವಕ್ಕೂರ್ನ ಇವಾಗ ಚೆಕ್ ಮಾಡಿಕೊಡ್ತೀನಿ ನೋಡಿರಿ. ಅದೇ ರೀತಿ ಮಧ್ಯಾಹ್ನಕ್ಕೆ ಅಡುಗೆ ಬಂದ್ಬಿಟ್ಟು ಅವ್ನಿಗೆ ಮ್ಯಾಗಿ ಅಂತ ಅನ್ನಕತ್ತಾನ, ಭಾಳ ದಿನ ಆಯಿತು ಮ್ಯಾಗಿ ಮಾಡ್ಕೊಡ್ಬೇಕು ನೋಡಿರಿ ಫ್ರೆಂಡ್ಸ್. ಹಸ್ಬೆಂಡ್ ಹತ್ರ ಅವರು ರಾತ್ರಿ ಬರ್ತಾರೆ, ಅವ್ರಿಗೆ ರಾತ್ರಿ ಚಪಾತಿ ಮತ್ತು ಏನಾದರೂ ಪಲ್ಯ ಮಾಡಬೇಕು. ಪಲ್ಯ ನಾನು ದಿನಾಲು ಬೆಳಗ್ಗೆನೇ ಮಾಡ್ತೀನಿ, ಯಾಕಂದ್ರೆ ರೋಹಿತ ಸಾಲಿಗೆ ಹೋದ್ನು ಅಂತಂದ್ರೆ ಅವನಿಗೆ ಪಲ್ಯ ಚಪಾತಿನ ಬೆಳಿಗ್ಗೆ ಮಾಡಿಟ್ಟಿರ್ತೀನಿ. ಹಂಗಾಗಿ ಪಲ್ಯ ಒಮ್ಮೆ ರಾತ್ರಿಗೂ ಆಗಲಿ ಮಧ್ಯಾಹ್ನ ಆಗಲಿ ಅಂಥೇಳಿ ಜಾಸ್ತಿನೇ ಮಾಡಿಟ್ಟಿರ್ತೀನಿ. ಇವಾಗ ರೋಹಿತನ ಸಾಲು ಸೂಟಿ ಅದಲ್ಲ ಫ್ರೆಂಡ್ಸ, ಇವತ್ತು ಬಕ್ರೀದ್ ಅದಂತ ಹೇಳಿದ್ನಲ್ಲ, ಅದ್ರ ಸಲ ರೋಹಿತನ ಸಾಲು ಸೂಟಿ ಅದಲ್ಲ, ಹಂಗಾಗಿ ಪಲ್ಯನೂ ಕೂಡ ನಾನು ಮಾಡಿಲ್ಲ. ಬೆಳಿಗ್ಗೆ ನಾಷ್ಟ ಮಾಡಷ್ಟೇ ನಾವು ಕುಂತೇವಿ ಇವಾಗ. ಇವಾಗ ಈಗತ್ತ ಮಧ್ಯಾಹ್ನಕ್ಕೆ ಪಲ್ಯನ ಮಾಡ್ಬೇಕಂಥೇಳಿ ನೋಡಿಬಿಟ್ಟು ಪಲ್ಯ ಮಾಡಬೇಕು. ಅದೇ ರೀತಿ ಇವಾಗ ಸ ಮಧ್ಯಾಹ್ನ ನಂತರ ರೋಹಿತ್ಗೆ ಮ್ಯಾಗಿ ಮಾಡಿಕೊಡ್ತೀನಿ ನೋಡಿರಿ. ಇವಾಗ ರೋಹಿತ್ ಹೋಮ್ವರ್ಕ್ ಮಾಡ್ಕೋತ ಕುಂತ ನೋಡ್ರಿ ಅವ. ಹಾಗೆ ನಂದು ಬಟ್ಟೆ ಕೂಡ ತೊಳೆದದ್ದಾಯಿತು. ಇಲ್ಲಿ ಒಣಾಕಿ ನೋಡ್ರಿ, ಬಿಸಿಲಂತ್ರ ಕಂಡಪಟ್ಟಿ ಆಗ್ಯಾದ ನೋಡ್ರಿ. ಇವಾಗ ಹತ್ತು ಗಂಟೆ ಆಗ್ಯದ ಟೈಮ, ಹತ್ತಕ್ಕೆ ಎಷ್ಟು ಬಿಸಿಲು ಐತೆ ನೋಡ್ರಿ. ಮತ್ತು ಮುಂದೆ ಹೊತ್ತಾದಂಗೆ ಹೊತ್ತಾದಂಗೆ ಬಿಸಿಲಂತ್ರ ಕಂಡಪಟ್ಟಿ ಜಾಸ್ತಿ ಆಗುತ್ತೆ. ಹೊಲ್ದಾಗ ಕೆಲಸ ಮಾಡೋರ್ಗಂತ್ರ ನೋ ಅವ್ರ ಪರಿಸ್ಥಿತಿ ಹೇಳಕ್ಕೆ ಹೋಗ್ಬಾರ್ದು, ಅಷ್ಟೊಂದು ಬಿಸಿಲಿಗೆ ನೋಡಬಾರ್ದು ಮನುಷ್ಯ. ಇಲ್ಲಿ ನೋಡ್ರಿ, ಮೊನ್ನೆ ಜಾತ್ರೆಗೆ ಚಪ್ಪಲ್ ತೊಗೊಂಡೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅವಕ್ಕೂರ್ನ ಇಲ್ಲಿ ಹೊರಗಡೆನೇ ಇಟ್ಟೀನಿ, ಇನ್ನೂ ಬಳಸಿಲ್ಲ. ನೋಡಬೇಕು ಯಾವ ರೀತಿ ಕಾಲಿಗೆ ಇದು ಹಾಕೋ ಅಂತೇಳಿ ಹಾಕೊಂಡು ನೋಡೀನಿ ಫ್ರೆಂಡ್ಸ್, ಆದರೂ ಕೂಡ ಇನ್ನೂ ನಾನು ಬಳಸಿಲ್ಲ, ಇಲ್ಲೇ ಹೊರಗಡೆನೇ ಎತ್ತಿಟ್ಟೀನಿ. ನಂದು ಆಲ್ಮೋಸ್ಟ್ ಎಲ್ಲ ಅರ್ಧ ಕೆಲ ಬೆಳಗಿನ ಕೆಲಸ ಎಲ್ಲ ಮುಗಿದು ನೋಡ್ರಿ. ಇವಾಗ ಬಟ್ಟೆ ಬಾಂಡ್ ಬಾಂಡ್ಯದೆಲ್ಲ ಆಯಿತು, ಇವಾಗ ನಾಷ್ಟ ಕೂಡ ಆಯ್ತು ನೋಡ್ರಿ. ಇವಾಗ ಒಂದು ಸ್ವಲ್ಪ ಚಹಾ ಹೋಗಿ ಕಾಸ್ಕೊಂಡು ಕುಡಿತೀನಿ. ಚಹಾ ಕುಡಿಯೋರು ನಮ್ಮ ಮನ್ಯಾಗ ನಾ ಒಬ್ಬಾಕೆ ನೋಡ್ರಿ, ಹಸ್ಬೆಂಡ್ ನಂತರ ಅವ್ರು ಕುಡಿಯಂಗಿಲ್ಲ, ರೋಹಿತ್ನೂ ಕುಡಿಯಂಗಿಲ್ಲ. ಅವ್ನು ಸ್ವಲ್ಪ ಹಾಲು ಹಾಕಿ ಕೊಟ್ಟಿರ್ತೀನಿ, ರಾತ್ರಿ ಕೂಡ ಸಂಜೆಗೂ ಕೂಡ ಹಾಲು ಕೊಡ್ತೀನಿ. ಅವಾಗ ಚಹಾ ಕುಡಿಯೋಕೆಂದ್ರೆ ನಾ ಒಬ್ಬಾಕೆ ನಾಷ್ಟ ಆದ್ಮ್ಯಾಗ, ಅದು ಬೆಳಿಗ್ಗೆ ಕುಡಿಯಂಗಿಲ್ಲ ಫ್ರೆಂಡ್ಸ, ನಾಷ್ಟ ಆದ್ಮ್ಯಾಗ ಒಂದು ಟೈಮ ಸ್ವಲ್ಪ ಮಾಡ್ಕೊಂಡು ಕುಡಿತೀನಿ. ಅದೊಂದು ಚಹಾ ಕುಡಿ ಅದೊಂದು ಸ್ವಲ್ಪ ಬಿಡ್ಬೇಕಂತಂದ್ರೆ ಎಲ್ಲೆಲ್ಲಿ ಬಿಡೋದು ಆಗಲ್ಲಾಗ್ಯದ ನೋಡ್ರಿ ಈ ಚಟ. ಅದೊಂದು ನಾಷ್ಟ ಆದ್ಮ್ಯಾಗ ಆ ಕೆಲಸ ಮಾಡ್ಲಿಕ್ಕಂದ್ರೆ ಏನೋ ಒಂಥರ ಕಳ್ಕೊಂಡಂಗೆ ಆಗತ್ತೆ ನೋಡ್ರಿ. ಓಕೆ ಫ್ರೆಂಡ್ಸ್, ಇವಾಗ ಚಹಾ ಮಾಡ್ಕೊಂಡು ಕುಡಿತೀನಿ. ಮತ್ತು ನೋಡ್ರಿ, ಇವಾಗ ಈ ಒಂದೆರಡು ಮ್ಯಾಗಿ ಪ್ಯಾಕೆಟ್ ಅವಂಗಿ ಮಾಡಿಕೊಡ್ತೀನಿ. ಇಲ್ಲಿ ಕುದಿಲಾಕ ಇಟ್ಟೀನಿ, ಅದು ಕುದಿಯಾಕತ್ತ ನೋಡ್ರಿ ಚಹಾ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗೆ ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.